P S ಪೆನ್ಷನಿದಾರರ ಬಂಧುಗಳೇ ಮತ್ತು ಸ್ನೇಹಿತರೆ, ಇಲ್ಲಿ ರಾಷ್ಟ್ರೀಯ ಸಂಯೋಜಕರಾದ ರಮಾಕಾಂತ್ ನರಗುಂದವರೇ, ನಂಜುಂಡೇಗೌಡ್ರೆ, ಧೂಳಪ್ಪನವರೇ ಮತ್ತು ಶಂಕರ್ ಅವರೇ, ನಾಗರಾಜ್ ಅವರೇ ಮತ್ತು ಎಲ್ಲ ನಮ್ಮ K S R T C M T ಸಿಯ ಪದಾಧಿಕಾರಿಗಳೇ ಮತ್ತು ತಮ್ಮ ತಾವುಗಳು ಬಂದಿರುವಂಥ ಎಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಇಲ್ಲಿ ನಾವು ಈ ದಿನ ಒಂದು ಕೊನೆ ಹಂತಕ್ಕೆ ಬಂದು ಮುಟ್ಟಿದ್ದೀವಿ. ಈಗ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ನೋಟಿಫಿಕೇಶನ್ ಆಗೋದಕ್ಕೆ ಇನ್ನೊಂದು ಒಂದು ಮೂರು ನಾಲ್ಕು ದಿವಸ ಇದೆ. ಮೂರ್ನಾಲ್ಕು ದಿವಸದಲ್ಲಿ ಅಷ್ಟರ ಒಳಗೆ ಪಾರ್ಲಿಮೆಂಟ್ರಿ ಏನು ಕ್ಯಾಬಿನೆಟ್ ಮೀಟಿಂಗ್ ಹದಿಮೂರನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಅಶೋಕ್ ರಾವತ್ ಅವರು, ಸಿಂಗ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಡೆಲ್ಲಿಗೆ ಬಂದಿದ್ದಾರೆ. ಅದೇ ರೀತಿ ನಮಗೆ ನಿನ್ನೆ ರಾತ್ರಿ ಕರೆ ಬಂತು, ನೀವು ಸಹ ಬನ್ನಿ ಅಂತ. ರಮಾಕಾಂತ್ ನರಗುಂದವರು, ನಾನು ಮತ್ತು ನಂಜುಂಡೇಗೌಡರು ಹೋಗ್ಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಹೋಗ್ತಾ ಇದೀವಿ. ಹೋಗಿ ಅಲ್ಲಿ ಆಗುವಂತಹ ಘಟನೆಗಳನ್ನು ನಮ್ಮ ಪರವಾಗಿ ಆಗಲಿ ಅಂತ ಒತ್ತಡ ತಂದಿದ್ದಾರೆ. ನಾವು ಹೋದ ಸತಿ ಹೋದಾಗ ನೂರ ಎಂಬತ್ತಾರು ಜನ ಪಾರ್ಲಿಮೆಂಟ್ರಿ ಮೆಂಬರ್ಸ್ ಮನೆಗೆ ಹೋಗಿ ಎಲ್ಲರಿಗೂ ಭಿನ್ನ ಒತ್ತಡ ಕೊಟ್ಟಿದ್ದಾರೆ. ನಮ್ಮ ಮನವಿಯನ್ನು ಕೊಟ್ಟಿದ್ದಾರೆ, ನೂರ ಎಂಬತ್ತಾರು ಜನಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಲೇಬರ್ ಮಿನಿಸ್ಟರ್ ಹೇಮಾ ಮಾಲಿನಿಯವರ ನೇತೃತ್ವದಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಅವರು ಕೊಟ್ಟು ಮಾಡ್ತೀವಿ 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 ಅಂತ ಹೇಳುವಂತಹ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಯಾವಾಗ ಮಾಡ್ತೀರಪ್ಪ ಅಂತ ಕೇಳಿ ಮಾಡ್ತೀವಿ ಮಾಡ್ತೀವಿ ಇದು. ಆದರೆ ಇನ್ನು ಮೂರು ನಾಲ್ಕು ದಿವಸದಲ್ಲಿ ನಮ್ಮ ಬೇಡಿಕೆಗಳು ಈಡೇರಬೇಕು. ಹಾಗೆ ರಮಾಕಾಂತ್ ನರಗುಂದವರು, ನಂಜುಂಡೇಗೌಡರು ಹೇಳಿದ ಹಾಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಅಶೋಕ್ ರಾವತ್ ನೇತೃತ್ವದಲ್ಲಿ ಅವರು ಮುಂದೆ ಏನು ಮಾರ್ಗದರ್ಶನ ಮಾಡ್ತಾರೆ ಅದರ ರೀತಿ ನಡೆಯುವುದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಸಂಘಟನೆಗಳು, ಈ ಅವರು ಇವರು ಅಂತ ಎಲ್ಲ ಸಂಘಟನೆ ಒಗ್ಗಟ್ಟಾಗಿ ಈ ನೇತೃತ್ವಕ್ಕೆ, ಈ ಮಾರ್ಗದರ್ಶನಕ್ಕೆ, ಈ ನಡೆಯುವಂಥ ಸಂಘಟನೆಗೆ ಎಲ್ಲರೂ ಸಹ ಒಗ್ಗಟ್ಟಾಗಿ ನಾವು ಅವರಿಗೆ ಬೆಂಬಲ ಕೊಡೋಣ. ಇಲ್ಲಿ ನಮ್ಮ ಒಂದೇ ಮನವಿ, ನಾವೇನು ಹೆಚ್ಚಿಗೆ ಏನಿಲ್ಲ, ನಮಗೆ ಏಳು ಸಾವಿರದ ಐನೂರು ರೂಪಾಯಿ ಡಿ ಎನ ಕೊಡಿ, ಮೆಡಿಕಲ್ ಬೆನಿಫಿಟ್ ಕೊಡಿ, ಮತ್ತು ಮ ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡಿ, ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ ಕೊಡಿ ಅಂತ ಕೇಳಿದ್ದೀವಿ. ಇದು ಕೊಡಬಾರ್ದಂತಹ ಬೇಡಿಕೆಗಳಲ್ಲ. ನಾವೇನು ಒಂದು ಲಕ್ಷ ರೂಪಾಯಿ ಕೇಳ್ತಾ ಇಲ್ಲ, ಕೇಳ್ತಿರುವಂತಹ ಕಮ್ಮಿ, ಬಹಳ ಕಡಿಮೆ ಏಳುವರೆ ಸಾವಿರ ರೂಪಾಯಿ ಏನಾಗುತ್ತೆ? ಮನೆ ಬಾಡಿಗೆ ಕೊಡ್ಬೋದಾ? ಗಂಡ ಹೆಂಡತಿ ಅನ್ನ ಸಾರು ಊಟ ಮಾಡೋದಕ್ಕಾಗುತ್ತಾ? ಅಥವಾ ನಮ್ಮ ಆರೋಗ್ಯ ನೋಡ್ಕೊಳಕ್ಕ ಏನು ಆಗಲ್ಲ. ಆದರೂ ಸಹ ಈಗ ನಾವು ಪಡೀತಿರುವಂತಹ ಪೆನ್ಷನ್ ಎಂಟುನೂರು, ಐನೂರು, ಸಾವಿರ, ಸಾವಿರದ ಇನ್ನೂರು, ಎರಡು ಸಾವಿರ ರೂಪಾಯಿಗಿನ್ನ ಉತ್ತಮವಾದ ಒಂದು ಸರಳ ಜೀವನ ಮಾಡುವುದಕ್ಕೆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಇದು ಏನು ನಮ್ಮ ನಂಜುಂಡೇಗೌಡರು ಹೇಳಿದ ಹಾಗೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗಿದೆ, ಅದ್ರ ಪ್ರಕಾರ ತೀರ್ಮಾನ ತಗೊಳ್ಳಿ. ಇ ಪಿ ಎಸ್ ಅಲ್ಲೂ ಸಹ ನಮ್ಮ ಹಣ ಹೆಚ್ಚಳವಾಗಿ ಎಲ್ಲರಿಗೂ ಕೊಡುವಷ್ಟು ಹಣ, ಬಡ್ಡಿಯಲ್ಲಿ ಕೊಡುವಂಥ ಹಣ ನಮ್ಮಲ್ಲಿ ಹೇರಳವಾಗಿ ಬಿದ್ದಿದೆ. ಆ ಹಣವನ್ನೇ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈಗ ಹೇಳಿದಾಗ ಅವರು ಸಹ ಸ್ವಲ್ಪ ಮನಸ್ಸನ್ನ ಬದಲಾಯಿಸಿ ಅವರು ಫೇವರಬಲ್ ಆಗಿ ನಮ್ಮ ಲೇಬರ್ ಮಿನಿಸ್ಟರ್ಗೆ ಅವರು ವರದಿಯನ್ನು ಸಲ್ಲಿಸಿದ್ದಾರೆ. ಈಗ ಲೇಬರ್ ಮಿನಿಸ್ಟರ್ ಮತ್ತೆ ಅಲ್ಲಿನ ಪ್ರಧಾನಮಂತ್ರಿಗಳ ಕೈನಲ್ಲಿದೆ. ಇನ್ನು ಎರಡು ಮೂರು ದಿವಸದಲ್ಲಿ ಆಗುತ್ತೆ. ಯಾರು ಸಹ ಏನು ಭಯಪಡುವ ಅವಶ್ಯಕತೆ ಇಲ್ಲ. ನಮ್ಮ ನಾಯಕರ ನೇತೃತ್ವದಲ್ಲಿ ನಾವೆಲ್ಲ ಹೋರಾಡ್ತೀವಿ. ನಿಮ್ಮ ನೀವು ಸಹ ನಮಗೆಲ್ಲರೂ ಸಹ ಕೈ ಜೋಡಿಸ್ತಾ ಇದ್ದೀರಾ. ಇದೇ ರೀತಿ ನಮಗೆ ಪೆನ್ಷನ್ ಬರೋವರೆಗೂ ಸಹ, ನಮ್ಮ ಬ್ಯಾಂಕಿಗೆ ನಮ್ಮ ದುಡ್ಡು ಏಳುವರೆ ಸಾವಿರ ಬರೋವರೆಗೂ ಸಹ ನಿಮ್ಮ ಸಹಕಾರ ಇದೇ ರೀತಿ ಇರಬೇಕು ಅಂತ ಕೇಳ್ಕೊಂತೀನಿ. ಅದೇ ರೀತಿ ಈಗ ಒಂದು ನೂರಕ್ಕೆ ತೊಂಬತ್ತು ಭಾಗ ನೂರು ಭಾಗ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಎಲ್ಲ ನಾಯಕರು ಒಪ್ಕೊಂಡಿದ್ದಾರೆ. ಆದರೆ ಆಗದೆ ಹೋದರೆ ಮುಂದೆ ನಾವು ಇ ಪಿ ಎಸ್ ಅಧಿಕಾರಿಗಳಿಗಾಗಲಿ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ಗಾಗಿ ನಾವು ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋಣ. ಅದೇ ರೀತಿ ಮುಂದಿನ ತಿಂಗಳು ಕಳೆದರೆ ಅವರು ನಮ್ಮೆದುರಿಗೆ ಬಂದು ನಮ್ಮ ನಾವೇನೇ ಕೇಳ್ತಿದೀವಿ ಹಾಗೆ ನಮ್ಮನ್ನು ಭಿಕ್ಷೆ ಬೇಡಬೇಕು, ಓಟ್ ಹಾಕ್ರಪ್ಪ ಓಟ್ ಹಾಕಪ್ಪ, ಆವಾಗ ನಮ್ಮ ಅಧಿಕಾರವನ್ನು ನಾವು ತೋರ್ಸೋಣ. ಈ ಒಂದು ಕಾರ್ಯಕ್ರಮ ಇದೆ, ಎಲ್ಲರೂ ಮನಸ್ಸಲ್ಲಿ ಯಾರು ಹೆಚ್ಚಿಗೆ ಏನು ಮಾಡಬೇಡಿ. ಬರುವಂತಹ ಹಣವನ್ನ ಏನೀಗ ಈ ಸೀನಿಯರ್ ಏನು ಹೈಯರ್ ಪೆನ್ಷನ್ಗೆ ನಮ್ದೇನಿಲ್ಲ, ಅವರಿಗೆ ನಮ್ಮ ಸಹಕಾರವಿದೆ, ಎಲ್ಲರೂ ಪಡೀಲಿ. ಹೆಚ್ಚಿಗೆ ಪೆನ್ಷನ್ ಪರ ನಮ್ದೇನು ಅಧಿಕ ಏನಿಲ್ಲ. ಆದರೆ ಈಗ ನಾವು ಕಡಿಮೆ ಪೆನ್ಷನ್ ಬರದಾರಿಗೆ ನಮ್ಮ ಅಶೋಕ್ ರಾವತ್ ನೇತೃತ್ವದಲ್ಲಿ ಏನು ನಾವು ಸಬ್ಮಿಟ್ ಮಾಡಿದ್ವಿ, ಇದಕ್ಕೆ ಬರೋವರೆಗೂ ಸಹ ನಾವು ನಿರಂತರ ಹೋರಾಟವನ್ನು ಮಾಡೋಣ. ಇದೇ ರೀತಿ ನೀವೆಲ್ಲ ಸಹಕಾರವನ್ನು ಕೊಡಿ. ಎಲ್ಲ ಬಂದಿದ್ದಕ್ಕೆ ಈ ಥರ ಬಂದು ಇನ್ನು ಎರಡು ಮೂರು ದಿವಸ ಕಾಯಿರಿ, ಮೂರನೇ ದಿವಸಕ್ಕೆ ಒಳ್ಳೆ ಸುದ್ದಿಯನ್ನ ತಿಳಿಸುಬಹುದು ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಸಿಹಿ ಸುದ್ದಿಯನ್ನು ಹೇಳಿ ಮತ್ತೆ ಕಾರ್ಯಕ್ರಮವನ್ನ ಮಾಡೋಣ. ಇದು ಕೊಟ್ಟೆ ಕೊಡಬೇಕು, ನಮ್ಮ ಹಣ, ನಮ್ಮ ಇದು ನಾವು ದುಡಿದು ನಲವತ್ತು ವರ್ಷ ದುಡಿದಿದ್ದೀವಿ, ಆ ದುಡಿದಕ್ಕೆ ತಕ್ಕನಾದ ಪ್ರತಿಫಲ ಬರಬೇಕು. ಅದಕ್ಕೆ ನಾವು ಪರಮಾತ್ಮನಲ್ಲಿ ಬೇಡ್ಕೊಳ್ಳೋಣ. ಹಾಗೆ ಮೋದಿವರೆಗೂ ಒಂದು ಎಚ್ಚರಿಕೆ, ಮೊನ್ನೆ ನಮಗೆ C B I inspector phone ಮಾಡಿದ್ರು, ಏನು ಮಾಡ್ತಿದ್ದೀರಾ, ಹೇಗೆ ನಿಮ್ಮದು, ಈಗ ನಮ್ಮಲ್ಲಿ ಏನು ಮಾಡಿದ್ದು, ಐದನೇ ತಾರೀಕಿಂದ ಇಡೀ ರಾಷ್ಟ್ರದಲ್ಲಿ ಇದೇ ಥರ ಅಜಿಟೇಷನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ದು. ಅದಕ್ಕೆ ಅವರು ನಮಗೆ ಫೋನ್ ಮಾಡಿ ಎನ್ಕ್ವೈರಿ ಮಾಡಿರು, ಇಲ್ಲ ಸರ್ ನಾವು ಕರ್ನಾಟಕದಲ್ಲಿ ಒಂದು ಹದಿನಾರು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದೀವಿ, ಹದಿನ ಹನ್ನೊಂದನೇ ತಾರೀಕು ಮಾಡ್ತಾ ಇದೀವಿ ಅಂತ ಹೇಳಿದೆ. ಹಾಗೇನೆ ಡೆಲ್ಲಿಯಲ್ಲಿ ಹನ್ನೊಂದು ತಾರೀಕಿಗೆ ಅಂತ ತಿಳಿಸಿ ಅವರು ನಾವು ವರದಿಯನ್ನು ಮಾಡ್ತೀವಿ ಅಂತ ಸಿ ಬಿ I inspector ನನಗೆ ಮಾತಾಡಿರು. ಆ ಸುದ್ದಿಯನ್ನು ನಾನು ರಮಾಕಾಂತ್ ಅವರಿಗೆ ಮತ್ತು ಅಶೋಕ್ ರಾವತ್ ಅವ್ರಿಗೆ ತಿಳಿಸಿದೆ, ನಂಜನಗೌಡ ತಿಳಿಸಿದ್ದೀನಿ. ಈ ಥರ ನಡೀತಾ ಇದೆ ಇಡೀ ರಾಜ್ಯ, ನಮ್ಮ ದೇಶಾದ್ಯಂತ ಸುಮಾರು ಮುನ್ನೂರು ಮುನ್ನೂರ ಎಂಬತ್ತು ಕಡೆ ಇದೇ ಹನ್ನೊಂದು ಗಂಟೆಗೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲರೂ ಸಹ ಇಡೀ ದೇಶದ ಪಿಂಚಣಿದಾರರ ಒಂದೇ ಒಂದು ಬೇಡಿಕೆ ಏಳು ಸಾವಿರದ ಐನೂರು, ಇದು ಬಂದೇ ಬರಬೇಕು, ಬಂದೇ ಬರುತ್ತೆ. ಅಲ್ಲಿವರೆಗೆ ಎಲ್ಲ ಧೈರ್ಯವಾಗಿರಿ ಅಂತ ಹೇಳೋದಕ್ಕೆ ಇಚ್ಛೆಪಟ್ಟು ಮಾತುಗಳು. ಅನಂತ ಧನ್ಯವಾದಗಳು.